Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣವನ್ನ ಜಮಾ ಮಾಡೋದಕ್ಕೆ ಸರ್ಕಾರ ಇಲ್ಲಿ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಸೊ ಇವತ್ತು ಹಣ ಜಮಾ ಆಗುತ್ತೆ ಅಂತ ಎಲ್ಲಾ ಕಡೆ ನ್ಯೂಸ್ ವೈರಲ್ ಆಗ್ತಾ ಇದೆ. ಕೆಲವೊಂದು ಮೂಲಗಳಿಂದ ಇಲ್ಲಿ ಮಾಹಿತಿ ಕೂಡ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇವತ್ತು ಕೆಲವೊಂದು ಜಿಲ್ಲೆಗಳಿಗೆ ಇಲ್ಲಿ ಹಣವನ್ನ ಜಮಾ ಮಾಡೋದಾಗಿ ಮಾಹಿತಿ ಬರ್ತಾ ಇದೆ. ನೆಕ್ಸ್ಟ್ 23ನೇ ಕಂತಿನ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನೋಡೋಣ. ಇವತ್ತು 22ನೇ ಕಂತಿನ ಹಣ ಯಾರಾದ್ರೂ ರಿಸೀವ್ ಮಾಡ್ಕೊಂಡ್ರೆ, ಸೊ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಉಳಿದಂತಹ 23ನೇ ಕಂತಿನ ಹಣವನ್ನ ಒಟ್ಟಿಗೆ 4000 ಹಾಕ್ತೀವಿ ಅಂತ ಹೇಳಿದ್ರು ಅಲ್ವಾ? ಸೊ ಇಲ್ಲಿ 4000 ಹಣವನ್ನ ಇಲ್ಲಿ ಜಮಾ ಮಾಡ್ತಾ ಇಲ್ಲ. ಸೊ ಒಂದು ಒಂದು ಕಂತಿನ ರೀತಿಯಲ್ಲಿ ಅಂತ ಅಂದ್ರೆ 22ನೇ ಕಂತಿನ ಹಣವನ್ನ ಒಂದು ಬಾರಿ, ಇನ್ನ 23ನೇ ಕಂತಿನ ಹಣವನ್ನ ಇನ್ನೊಂದು ಬಾರಿ ಜಮಾ ಮಾಡೋದಕ್ಕೆ ಇಲ್ಲಿ ಸರ್ಕಾರ ನಿರ್ಧಾರವನ್ನ ಮಾಡಿದೆ. ಸೊ ಬನ್ನಿ ಹಾಗಿದ್ರೆ 23ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ, ಸೊ ಇವತ್ತು ಎಷ್ಟು ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ಲಾ ಫಲಾನುಭವಿಗಳಿಗೂ ಕೂಡ ಇಲ್ಲಿ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರು ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಫಲಾನುಭವಿಗಳು ಆಲ್ಮೋಸ್ಟ್ ಗೌರಿ ಗಣೇಶ ಹಬ್ಬದಿಂದನೂ ಕೂಡ ಇವತ್ತೆಲ್ಲ ನಾಳೆ ಹಣವನ್ನು ಜಮಾ ಮಾಡ್ತಾರೆ ಅಂತ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಇದರ ನಡುವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ಬಿಟ್ರು, ಇನ್ನ 6-7 ದಿನಗಳ ಒಳಗಡೆ ಅಥವಾ 6-7 ದಿನ ಆದ್ಮೇಲೆ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ. ನೆಕ್ಸ್ಟ್ ಅಲ್ಲಿ ಏನಾದ್ರೂ ಒಂದ್ ವೇಳೆ ಆಗ್ಲಿಲ್ಲ ಅಂತ ಅಂದ್ರೆ ದಸರಾ ಹಬ್ಬಕ್ಕೆ 4000 ಹಣವನ್ನ ಜಮಾ ಮಾಡೋದಾಗಿ ಒಂದು ಮಾಹಿತಿಯನ್ನ ನೀಡಿದ್ರು. ಸೊ ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಒಂದೇ ಸಲ 4000 ಹಾಕೋದಕ್ಕೆ ಪ್ರಾಬ್ಲಮ್ ಆದ್ರೂ ಆಗ್ಬಹುದು ಅಂತ ಅನ್ಕೊಂಡು ಇವಾಗ ಏನ್ ಮಾಡ್ತಾ ಇದ್ದಾರೆ, ಎರಡನೇ ಕಂತಿನ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಸರ್ಕಾರ ಸಜ್ಜಾಗಿದೆ ಅಂತಾನೆ ಹೇಳ್ಬೋದು. ಸೊ ಎಲ್ಲಾ ಕಡೆಯಿಂದನೂ ಮಾಹಿತಿ ಹರಿದಾಡ್ತಾ ಇದೆ, ಇವತ್ತು ಹಣ ಬಿಡುಗಡೆ ಮಾಡೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಅಂತ. ಸೊ ಇವತ್ತು ಮೋಸ್ಟ್ಲಿ 10, 10:30 ಮೇಲ್ಪಟ್ಟು ಹಣವನ್ನ ಜಮಾ ಮಾಡೋದಕ್ಕೆ ಶುರು ಮಾಡಬಹುದು. ನಿನ್ನೆ ಸಂಜೆಯಿಂದನೇ ಇಲ್ಲಿ ಹಣ ಜಮಾ ಮಾಡೋದಕ್ಕೆ ಶುರು ಮಾಡ್ತಾರೆ ಅಂತಾನೂ ಕೂಡ ಮಾಹಿತಿ ಬಂದಿತ್ತು. ಬಟ್ ಎಲ್ಲೂ ಕೂಡ ಜಮಾ ಆಗಿರೋದು ಅಥವಾ ಕಮೆಂಟ್ ಮಾಡ್ತಿರುವಂತಹ ಫಲಾನುಭವಿಗಳು ಯಾರು ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಇವತ್ತು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಏನಾದ್ರೂ ಫಲಾನುಭವಿಗಳಿಗೆ ಒಂದು ಬೇಜಾರನ್ನ ಮಾಡ್ಬಿಟ್ರೆ ಇವರು ಸರ್ಕಾರದವರು ಇಡೀ ಶಾಪವನ್ನ ಹಾಕ್ತಾರೆ ಫಲಾನುಭವಿಗಳು ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನಮಗೂ ಕೂಡ ಶಾಪ ಹಾಕ್ತಾರೆ, ಸರ್ಕಾರದ ಜೊತೆಗೆ ನಾವು ಕೂಡ ಉಗಿಸ್ಕೋಬೇಕು. ಯಾಕೆಂದ್ರೆ ಇವಾಗ ಹಣ ಬಿಡುಗಡೆ ಆಗುತ್ತೆ ಅಂತ ಏನ್ ಮಾಹಿತಿಯನ್ನ ಕೊಡ್ತೀವಿ ಅಲ್ವಾ, ಸೊ ಎಲ್ರಿಗೂ ಕೂಡ ಒಂದೇ ಸಲ ಬಿಡುಗಡೆ ಆಗೋದಿಲ್ಲ. ಅಟ್ಲೀಸ್ಟ್ ಒಬ್ರು ಇಬ್ರು ಅಲ್ಲಿ ಇಲ್ಲಿ ಯಾರಾದ್ರೂ ಹಣ ಬಿಡುಗಡೆ ಆಯ್ತು ಅಂತ ಏನಾದ್ರೂ ಅವರು ಕಮೆಂಟ್ ಅನ್ನ ಮಾಡಿದ್ರು ಅಂತ ಅಂದ್ರೆ ಫಲಾನುಭವಿಗಳಿಗೆ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ಸೊ ನಮಗೆ ಕ್ಲಾರಿಟಿ ಸಿಗುವಂತದ್ದು ಅಷ್ಟೇ. ನಾನು ಹೇಳುವಂತದ್ದು ವಿಡಿಯೋಗಳಲ್ಲಿ ಎಲ್ಲಾದ್ರಲ್ಲೂ ಕೂಡ ಲಾಸ್ಟ್ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡೋದೇನಂದ್ರೆ, ಸರ್ಕಾರ ಹಣ ಬಿಡುಗಡೆ ಮಾಡ್ತೀವಿ, ಮಾಡ್ತಾ ಇದೀವಿ, ಮಾಡ್ಬಿಟ್ವಿ ಅಂತ ಹೇಳಿದ್ರು ಕೂಡ ಇಲ್ಲಿ ಫಲಾನುಭವಿಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ನಮಗೆ ಹಣ ಬಂದು ರಿಸೀವ್ ಆಯ್ತು ಅಂತ ಮೆಸೇಜ್ ಮಾಡಿದ್ರೆ ಮಾತ್ರ ನಮಗೂ ಕೂಡ ಹೇಳ್ತಾ ಇದ್ದೀನಿ. ಫಲಾನುಭವಿಗಳು ಇವತ್ತು ಸಂಜೆ ಒಳಗಡೆ ಯಾರಾದ್ರೂ ಈ ಒಂದು ವಿಡಿಯೋನ ನೋಡ್ಬಿಟ್ಟು ಹಣ ಜಮಾ ಆಯ್ತು ಅಂತ ಕಮೆಂಟ್ ಮಾಡಿದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ 23ನೇ ಕಂತಿನ ಹಣವನ್ನ ದಸರಾ ಹಬ್ಬಕ್ಕೆ ಅಂತ ಅಂದ್ರೆ ಇವಾಗ ಇದನ್ನ ಜಮಾ ಮಾಡೋದಕ್ಕೆ ಆಲ್ಮೋಸ್ಟ್ ಒಂದು 15 ಡೇಸ್ ಬೇಕಾಗುತ್ತೆ 22ನೇ ಕಂತು. ನೆಕ್ಸ್ಟ್ ಇದೆಲ್ಲ ಕಂಪ್ಲೀಟ್ ಆಗಿ ಜಮಾ ಆದ್ಮೇಲೆ ಹಬ್ಬಕ್ಕಿಂತ ಒಂದೆರಡು ದಿನ ಮುಂಚೆ ಅಥವಾ ಹಬ್ಬ ಆದ ನಂತರ ಒಂದೆರಡು ದಿನ ಆದ್ಮೇಲೆ ಹಣ ಜಮಾ ಮಾಡೋದಾಗೆ ಇಲ್ಲಿ ಮಾಹಿತಿ ಬರ್ತಾ ಇದೆ ಅಂತ. ಸೊ ನೋಡೋಣ, ಇವತ್ತು ಹಣ ಜಮಾ ಮಾಡ್ತಾರಾ ಅಥವಾ ಇವತ್ತು ಏನಾದ್ರೂ ಜನರಿಗೆ ಮೋಸ ಮಾಡ್ತಾರಾ ಸರ್ಕಾರದ ಕಡೆಯಿಂದ. ಸೊ ಈ ಸಲ ನಾವು ವೆಯ್ಟ್ ಮಾಡಿ ನೋಡ್ಬೇಕಾಗಿದೆ. ಪ್ರತಿ ಸಲ ಹಬ್ಬಕ್ಕೆ ಬಿಡುಗಡೆ ಮಾಡ್ತಿದ್ದಂತಹ ಸರ್ಕಾರ ಇವಾಗ ಹಬ್ಬಕ್ಕೂ ಕೂಡ ಹಣವನ್ನ ಜಮಾ ಮಾಡ್ತಾ ಇಲ್ಲ. ಸೊ ವೆಯ್ಟ್ ಮಾಡಿ ನೋಡೋಣ. ಅದೇ ನೆಕ್ಸ್ಟ್ 23ನೇ ಕಂತಿನ ಹಣದ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದೀನಿ.